ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ತುಂಬ ಫ್ರೀಕ್ವೆಂಟಾಗಿ ನಾನು ವೀಡಿಯೋ ಮಾಡೋನಲ್ಲ, ಇದು ತುಂಬ ಕ್ರಿಸ್ಪಾಗಿ ಹೇಳ್ಬಿಡ್ತೀನಿ. ನಮ್ಮ ಮನೆ ಇಂಟೀರಿಯರ್ ವರ್ಕನ್ನ ಒಂದಿಷ್ಟು ಕ್ಯಾಪ್ಚರ್ ಮಾಡಿ ಆನ್ಲೈನಲ್ಲಿ ಬಿಡೋ ಪ್ರಯತ್ನ ಮಾಡ್ತಾಯಿದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ಬನ್ನಿ, ನಮ್ಮ ಒಂದು ಪುಟ್ಟ ಮನೆ, ಕಂಪ್ಲೀಟ್ಲಿ ಬರೀ ಗೋಡೆಗಳಿದ್ದ ಒಂದು ಮನೆ ಹೇಗೆ ಹಂತ ಹಂತವಾಗಿ ಒಂದು ಸುಂದರವಾದ ಮನೆಯಾಗಿ ಪರಿವರ್ತನೆಗೊಳ್ಳುತ್ತೆ ಇಂಟೀರಿಯರ್ ವರ್ಕ್ ಆದ ನಂತರ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನೋಡಿ. ಸ್ವಲ್ಪ ವಿಡಿಯೋ ಸ್ವಲ್ಪ ಲೆಂತಿ ಅನಿಸ್ಬೋದು, ಸೊ ಸ್ವಲ್ಪ ಯಾರಿಗ್ಯಾರಿಗೆ ಬೋರ್ ಅನ್ಸಿದ್ರೆ ಸ್ವಲ್ಪ ಫಾರ್ವರ್ಡ್ ಫಾರ್ವರ್ಡ್ ಮಾಡಿ ನೋಡಿ, ತಿಳಿಸಿ ಹೇಗೆ ಅನಿಸ್ತು ಅಂತ. ಬನ್ನಿ ವಿಡಿಯೋನ ನೋಡೋಣ.
ನೋಡಿ ಹೀಗಿತ್ತು ನೋಡಿ ನಮ್ಮ ಮನೆ. ಬರೇ ಸಿಮೆಂಟು, ಒಂದಿಷ್ಟು ಗೋಡೆಗಳು, ಎಲ್ಲ ಬರೇ ಮರಳು ಮಸಿ ಮಸಿಯಾಗಿತ್ತು. ಏನು ಇದ್ದಿದ್ದಿಲ್ಲ ಸ್ಟಾರ್ಟಿಂಗಲ್ಲಿ, ಹೇಗಿತ್ತು ನಾವು ತಗೊಂಡಾಗ. ನಾನು ನನ್ನ ಹೆಂಡತಿ ದೇವ್ರ ಮನೆ ಎಲ್ಲಿ ಇಡೋದು, ಅದು ದೇವ್ರ ಮೇಲೆ ಆ್ಯಕ್ಚುಲಿ ಇಡೋದು ಅನ್ನೋದ್ರ ಬಗ್ಗೆ ವಿಮರ್ಶೆ. ಇದು ಸ್ಟಾರ್ಟಿಂಗಲ್ಲಿ ಪ್ಲೈವುಡ್ ಯಾವ್ದು ಹಾಕಬೇಕು ಅನ್ನೋದನ್ನ ಹೋಗಿ ಮೆಟೀರಿಯಲ್ ಚೆಕ್ ಮಾಡಿ ಫೈನಲೈಸ್ ಮಾಡಿರ್ತಕ್ಕಂಥದ್ದು. ನೋಡಿ ಆ ಲೈನ್ಸ್ ಎಲ್ಲ ಆಗಿರಬೇಕು ಅನ್ನೋದು ನನ್ನ ಫ್ರೆಂಡ್ ಹೇಳ್ಕೊಟ್ಟಿರೋದು ಆ್ಯಕ್ಚುಲಿ, ಈ ಥರ ಇರಬೇಕು ಅಂತ. ಇದು ಅರಿಸ್ಟೋ ಡೋರ್ದು sample, metal gauge, glass gauge ಎಲ್ಲ ಚೆಕ್ ಮಾಡಿದ್ದು. ಆಮೇಲೆ ಇದು ಟೈಲ್ಸ್ಗಳು, ವೆರೈಟೀಸ್ ಆಫ್ ಟೈಲ್ಸ್ಗಳು, ಯಾವ ಟೈಲ್ಸ್ ಹಾಕಬೇಕು, ಎಲ್ಲಿ ಹಾಕಬೇಕು ಅನ್ನೋದ್ರ ಬಗ್ಗೆ ಟೈಲ್ಸ್ ಅಂಗಡಿಗೆ ಮಲ್ಟಿಪಲ್ ಟೈಮ್ಸ್ ವಿಸಿಟ್ ಮಾಡಿ ನೋಡಿರ್ತಕ್ಕಂಥದ್ದು. ನೋಡಿ ವೆರೈಟೀಸ್ ಆಫ್ ಟೈಲ್ಸು, ಕ್ಲಾಡಿಂಗ್ಸು ಎಲ್ಲ ಇದೆ ಇಲ್ಲಿ, ಅದನ್ನೆಲ್ಲ ನೋಡಿದ್ ನಾವು. ಇದು ನನ್ನ ಫ್ರೆಂಡ್ ಶೋರೂಮು. ಅಲ್ಲಿ ಸ್ಯಾಂಪಲ್ ಮಾಡ್ಯುಲರ್ ಕಿಚನ್ಸ್ಗಳು, ವಾರ್ಡ್ರೋಬ್ಸ್ಗಳು ಎಲ್ಲ ಮಾಡಿಟ್ಟಿರ್ತಾರೆ. ಅದನ್ನ ರಮ್ಯ ಇಂಟೀರಿಯರ್ಸ್ ಅಂತ ಅವರು ತುಂಬಾ ಚೆನ್ನಾಗಿ ಮಾಡ್ತಾರೆ, ಕಾಸ್ಟ್ ಎಫೆಕ್ಟಿವ್ ಸೊಲ್ಯೂಷನ್ಸ್ ಕೊಡ್ತಾರೆ, ಒಳ್ಳೆ ಮೆಟೀರಿಯಲ್ಸ್ ಹಾಕ್ತಾರೆ, ಕಾಂಪ್ರಮೈಸ್ ಮಾಡಲ್ಲ ಮೆಟೀರಿಯಲ್ ಅಲ್ಲೆಲ್ಲೂ. ಇದನ್ನೆಲ್ಲ ನೋಡಿ ಒಂದಿಷ್ಟು ಡಿಸೈನ್ಗಳನ್ನ ನಾವು ಅಡಾಪ್ಟ್ ಮಾಡ್ಕೊಂಡ್ವಿ ಮನೆಗೆ. ಇದು ಅರಿಸ್ಟೋ ಡೋರ್ದು ಸ್ಯಾಂಪಲ್ ಆಕ್ಚುಲಿ, ಅವ್ರ ಅಂಗಡಿಯಲ್ಲಿ ಇರ್ತಕ್ಕಂಥದ್ದು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡ್ಕೊಡ್ತಾರೆ. ಇದು ಅವ್ರ ಫ್ಯಾಕ್ಟ್ರಿಯಲ್ಲಿ ಒಬ್ಬ ಡಿಸೈನರು ನಮ್ಮ ಮನೆ ಸ್ವಲ್ಪ ಡಿಸೈನ್ ಮಾಡಿದ್ದು, two D design, basically three D ಅಲ್ಲ, ಸಾಕು ನಮ್ಮ ಒಂದು ಇದಕ್ಕೆ. ಇದು ನೋಡಿ ಸಿಂಕು, ಆಮೇಲೆ ಹಾಬು ಮತ್ತೆ ಕಿಚನ್ ಟಾಪು, ಚಿಮಣಿ, ಓವನ್ಸ್ಗಳು ಎಲ್ಲ ಎಲ್ಲ ಇಟ್ಟಿದ್ದಾರೆ ಅವ್ರ ಶೋರೂಮಲ್ಲಿ. ಸೊ that ನಾವು ಅದನ್ನ ನೋಡಿ ಓ ಈ ತರ ಇಡ್ಬೋದು ಅನ್ನೋದೊಂದು ಐಡಿಯಾ ಬರುತ್ತೆ. ಇದು ಅವ್ರ ಫ್ಯಾಕ್ಟ್ರಿ, ರಮ್ಯ ಇಂಟೀರಿಯರ್ ಅವ್ರದ್ದು ಫ್ಯಾಕ್ಟ್ರಿ. ಇಲ್ಲ ಆಕ್ಚುಲಿ ಅವ್ರ ಮೆಟೀರಿಯಲ್ನ ಕಂಪ್ಲೀಟ್ಲಿ ಕಟ್ ಮಾಡಿ, ಅದಕ್ಕೆ ಮೇಲೆ ಲ್ಯಾಮಿನೇಷನ್ನ ಪ್ರೆಸ್ ಮಾಡಿ, ಒಂದಿಷ್ಟು ಎಕ್ಸ್ಟ್ರಾ ಅಳತೆನೆ ಬಿಟ್ಟು ಅದನ್ನ ಲೊಕೇಶನ್ಗೆ ಕಳಿಸ್ತಾರೆ. ಅಂದ್ರೆ ಎಲ್ಲಿ ಕೆಲಸ ಆಗುತ್ತೆ ಅಲ್ಲಿ ಕಳಿಸ್ತಾರೆ. ನೋಡಿ, ನಮ್ಮ ಮೆಟೀರಿಯಲ್ಗಳೆಲ್ಲ ಕಟ್ಟಾಗಿ ಲ್ಯಾಮಿನೇಷನ್ ಪ್ರೆಸ್ ಆಗಿ ಬಂದಿರತಕ್ಕಂಥದ್ದು. ಒನ್ಸ್ ಇದೆಲ್ಲ ಬಂದು ಇಲ್ಲಿ ಡಂಪ್ ಆದ್ಮೇಲೆ ಒನ್ ಫೈನ್ ಡೇ ಕಾರ್ಪೆಂಟರ್ ಬರ್ತಾರೆ. ಸೊ ಅವ್ರು ಬಂದು ಆಕ್ಚುಲಿ ಎಲ್ಲ ಕೆಲಸಗಳನ್ನ ಶುರು ಮಾಡ್ತಾರೆ. ಎಕ್ಸ್ಟ್ರಾ ಇದ್ದ ಲೆಂತ್ಗಳನ್ನ ಕಟ್ ಮಾಡಿಕೊಂಡು, ಗ್ರೂಗಳು ಮಾಡಿಕೊಂಡು, ಜಾಯಿಂಟ್ ಮಾಡಿಕೊಂಡು ಅದನ್ನೆಲ್ಲ ಮಾಡ್ತಾರೆ. ಇದು ನಮ್ಮ ಬಾಲ್ಕನಿ, ಬಾಲ್ಕನಿ ಕಡೆಯಿಂದ ಒಂದು ವ್ಯೂ, ಚಿಲ್ಡ್ರನ್ ಬೆಡ್ರೂಮ್ ಇದು. ನನ್ನ ಮಗಳಿಗೋಸ್ಕರ ಅಂತ ನಾವು ಅನ್ಕೊಂಡಿರೋದು. ಇದು ಲಿವಿಂಗ್ ರೂಮು, ಅದು ಮೇನ್ ಎಂಟ್ರೆನ್ಸು. ಇದೆಲ್ಲ ಮೆಟೀರಿಯಲ್ಸ್ ಬಂದು ಬಿದ್ದಿರ್ತಕ್ಕಂಥದ್ದು ನಾವು ಸ್ವಲ್ಪ ಇನ್ಸ್ಪೆಕ್ಟ್ ಮಾಡಿದ್ವಿ. ಸುಮ್ಮನೆ ಹಾಗೆ ಒಂದು ರೆಕಾರ್ಡಿಂಗ್ ಇರಲಿ ಅಂತ ಅನ್ಕೊಂಡು ಅದನ್ನ ವಿಡಿಯೋ ರೆಕಾರ್ಡ್ ಮಾಡಿ ಲ್ಯಾಮಿನೇಷನ್ಸ್ಗಳು, ಎಕ್ಸ್ಟ್ರಾ ಲ್ಯಾಮಿನೇಷನ್ಸ್ಗಳು ಎಲ್ಲಾದ್ರೂ ಕಟ್ ಮಾಡಿದ್ರೆ ಬಹುಶಃ ಆ ಜಾ ಆ ಜಾಗದಲ್ಲಿ ಲ್ಯಾಮಿನೇಷನ್ ಹಾಕ್ಬೇಕಾಗುತ್ತೆ. ಫ್ಯಾಕ್ಟ್ರಿ ಒಂದ್ ರೌಂಡ್ ಹಾಕಿ ಬಂದಿರುತ್ತೆ, ಬಟ್ ಇಲ್ಲಿ ಕಟ್ ಮಾಡಿದ ಜಾಗದಲ್ಲಿ ಮತ್ತೆ ಹಾಕ್ಬೇಕಲ್ಲ, ಅದು ಅದಕ್ಕೋಸ್ಕರ ಲ್ಯಾಮಿನೇಷನ್ಸ್ ಕಳಿಸಿರ್ತಾರೆ ಸ್ನೇಹಿತರೆ. ಇದಿಷ್ಟೆಲ್ಲ ಮೆಟೀರಿಯಲ್ ಆಲ್ರೆಡಿ ಬಂದು ಬಿದ್ದಿದೆ. ಕಾರ್ಪೆಂಟರ್ ಬಂದಿದ್ದಾರೆ, ಅವ್ರ ಕೆಲಸ ಶುರು ಮಾಡಿದ್ದಾರೆ, ಗ್ರೂಗಳು ಮಾಡ್ಕೊಂತಾ ಇದ್ದಾರೆ ಜಾಯಿಂಟ್ಗಳು ಮಾಡೋಕ್ಕೋಸ್ಕರ. ಇದು ಕಿಚನ್ನು, ಕಿಚನಲ್ಲಿ ಪ್ಯಾರಲಲ್ಲಿ ಕೆಲಸ ನಡೀತಾ ಇದೆ. ಇದೆಲ್ಲ ಕಟಿಂಗ್ಸ್ಗಳು ಮಾಡ್ತಕ್ಕ ಮಾಡೋಕ್ಕೆ ಮೆಷರ್ಮೆಂಟ್ ಮಾಡಿ ಕಟಿಂಗ್ಸ್ ಮಾಡ್ತಾ ಇದ್ದಾರೆ. ಸೊ ಹಾಗೆ ನೋಡಿ, ಇದೆಲ್ಲ ಪ್ಲೈವುಡ್, ಅದ್ರ ಬಗ್ಗೆ ಸುಮ್ಮನೆ ಹೇಗಿದೆ ಕ್ವಾಲಿಟಿ ಚೆಕ್ ಮಾಡ್ತಾ ಇದ್ದಿದ್ದಷ್ಟೇ. ಅದೆಲ್ಲ ಲ್ಯಾಮಿನೇಷನ್ಸ್ ನೀಟಾಗಿ ಕೂತಿದೆಯಾ ಕೂತಿಲ್ವ ಅಂತ ಒಂದು ಚೆಕ್ ಮಾಡಿರೋದು. ಇದು ನನ್ನ ಮಗಳು ತರಲೆ, ಆವಾಗವಾಗ ನನ್ನ ಜೊತೆ ಬಂದು ಕೆಲಸ ಇಷ್ಟ ಆಗ್ತಿದೆ. ಅವಳಿಗೆ ಕುತೂಹಲ, ತನ್ನ ಬೆಡ್ರೂಮ್ ಯಾವಾಗ ರೆಡಿ ಆಗುತ್ತೆ ಅನ್ನೋದು. ಪದೇ ಪದೇ ಅವ್ರನ್ನ ಪ್ರಶ್ನೆ ಕೇಳೋದು, ನನ್ನ ಪ್ರಶ್ನೆ ಕೇಳೋದು, ಯಾವಾಗ ರೆಡಿ ಮಾಡ್ತೀರಪ್ಪ ಇದು, ಏನು ಹಿಂಗೆಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ, ಹಿಂಗೆ ಇರುತ್ತಾ ಇದು, ಸರಿ ಆಗಲ್ವಾ, ಏನ್ ಕತೆ ಅನ್ನೋದ್ರ ಬಗ್ಗೆ. ಹ್ಮ್ ಅವಳಿಗೇನು ತನ್ನ ಬೆಡ್ರೂಮ್ ಬೇಗ ರೆಡಿ ಆಗ್ಬೇಕು, ಬೆಡ್ರೂಮ್ನ ಡೆಕೋರೇಟ್ ಮಾಡ್ಕೊಡ್ಬೇಕು ನಾವು, ಅವಳಲ್ಲಿ ವಾಸ ಹೂಡಬೇಕು ಅನ್ನೋದು ಅವಳದು. ಬಟ್ ಟೈಮ್ ತಗೊಂತದೆ. ಬಟ್ ಸ್ಟಿಲ್ ಸ್ನೇಹಿತರೆ, ಒಂದು ತಿಂಗಳಲ್ಲಿ ನಾವು ಟೈಲ್ಸ್ ಕೆಲಸ ಆಲ್ಮೋಸ್ಟ್ ಒಂದು ತಿಂಗಳ ಮೇಲೆ ಒಂದು I think I would say some thirty five days ಅಂತ ಅನ್ಕೊಂಡ್ ಅನ್ಕೊಂತೀನಿ. ತರ್ಟಿ ಫೈವ್ ಡೇಸಲ್ಲಿ complete carpentry work and tiles work ನಾವು ಮಾಡಿಸ್ಕೊಂಡಿರೋದು ಆ್ಯಕ್ಚುಲಿ. Because ಗೃಹ ಪ್ರವೇಶ ಒಂದು ಪರ್ಟಿಕ್ಯುಲರ್ ಡೇಟ್ ಆಗಬೇಕಾಗಿತ್ತು ನಮಗೆ. ಆ ಡೇಟ್ ಒಳಗಡೆ ಕೆಲಸ ಮಾಡಿಸ್ ಮಾಡಿಕೊಟ್ರು. ಅರ್ಜೆಂಟ್ ಅರ್ಜೆಂಟಲ್ಲಿ ಡೇ ಆ್ಯಂಡ್ ನೈಟ್ ಎಲ್ಲ ಕೆಲಸ ಮಾಡಿ ಟೆಂಪ್ರರಿ ಲೈಟಿಂಗ್ ವ್ಯವಸ್ಥೆಗಳು ಮಾಡಿಕೊಂಡು ಕೆಲಸಗಳು ಮಾಡಿದ್ವಿ ನಾವು ಆ್ಯಕ್ಚುಲಿ. ಪ್ರತಿನಿತ್ಯ ನಾನು ಅಲ್ಲಿ ಹೋಗ್ತಾ ಇದ್ದೆ, ಪ್ರತಿನಿತ್ಯದ ಒಂದು ಅಪ್ಡೇಟ್ ತಗೊಂತಿದ್ದೆ, ಏನೇನು ಆಗ್ತಿದೆ ಅಂತ ಚೆಕ್ ಮಾಡೋಕ್ಕೋಸ್ಕರ. ಇದು ನೋಡಿ, ವಾರ್ಡ್ರೋಬು ಇಲ್ಲಿ ಬಂದು ಅದು ನೋಡಿದ್ರಲ್ಲ, ಮೆಟೀರಿಯಲ್ ಎಲ್ಲ ಜಾಯಿಂಟ್ ಮಾಡಿ ಆ ವಾರ್ಡ್ರೋಬ್ನ ಅವ್ರು ಮಾಡಿರ್ತಕ್ಕಂಥದ್ದು. ಇದಕ್ಕಿನ್ನು ಡೋರ್ಗೆ ಬಂದು ಬೀಳಬೇಕು. ಇದು ಚಿಲ್ಡ್ರನ್ ಬೆಡ್ರೂಮ್ದು ಆ್ಯಕ್ಚುಲಿ. ಇಲ್ಲಿ ನಾವು ಅರಿಸ್ಟೋಡರ್ ಹಾಕಲಿಲ್ಲ. ಇದು ನೋಡಿ ಸ್ನೇಹಿತರೆ, ಇದು ಕಿಚನಲ್ಲಿ ಗ್ಯಾಸ್ ಪೈಪ್ ಲೈನ್ ಎಳೆಯೋಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥದ್ದು. ನಮಗೆ ಯೂಶಲಿ ಅಪಾರ್ಟ್ಮೆಂಟ್ಗಳಲ್ಲಿ ಸಿಲಿಂಡರ್ಗಳನ್ನ ಹೊರಗಡೆ ಇಡಕ್ಕೆ ವ್ಯವಸ್ಥೆ ಮಾಡಲ್ಲ, ಮನೆ ಒಳಗಡೆ ಇಟ್ಕೊಬೇಕು. ಸೊ ಸುಮ್ಮನೆ ಸೇಫ್ಟಿ ಕನ್ಸರ್ನ್ ಇಟ್ಕೊಂಡು ನಾನೇನು ಮಾಡಿದೆ, ಮನೆ ಎದುರುಗಡೆ ಒಂದು ಬಾಕ್ಸ್ ಥರ ಮಾಡಿಸಿ ಅಲ್ಲಿ ಸಿಲಿಂಡರ್ಗಳನ್ನಿಟ್ಟು ಅಲ್ಲಿಂದ ಕಾಪರ್ ಪೈಪ್ ಲೈನ್ ಎಳೆದ್ಬಿಟ್ಟು ಗ್ಯಾಸ್ನ ಗ್ಯಾಸ್ ಕನೆಕ್ಷನ್ಸ್ ಕೊಡಿಸ್ಕೊಂಡಿದ್ದೀನಿ. ಹ್ಮ್ ಇದು ನೋಡಿ, ಎಲ್ಲ ಕೆಲಸ ಸ್ಟಾರ್ಟಿಂಗ್ ಅಲ್ಲೇ ಮಾಡಿರ್ತಕ್ಕಂಥದ್ದು. ಅಂದ್ರೆ ಅವರು ಕಾರ್ಪೆಂಟ್ರಿ ವರ್ಕ್ ಮಾಡ್ ಮಾಡ್ತಾ ಮಾಡ್ತಾನೆ ಮಾಡಿದ್ದು ಆಕ್ಚುಲಿ. ಸಿಕ್ಕಾಪಟ್ಟೆ ಧೂಳು. ಯೂಶಲಿ ಕಾರ್ಪೆಂಟ್ರಿಗಳು ಬರಕ್ ಕೇಳಲ್ಲ ಈ ತರ ಸಿವಿಲ್ ವರ್ಕ್ ನಡೆಯೋ ಟೈಮಲ್ಲಿ ಅವ್ರು ಕಾರ್ಪೆಂಟ್ರಿ ವರ್ಕ್ ಮಾಡಕ್ ಬರಲ್ಲ. ಬಟ್ ಸ್ಟಿಲ್ ನನ್ನ ಸ್ನೇಹಿತ ಏನೋ ಅವ್ರನ್ನ ಕನ್ವಿನ್ಸ್ ಮಾಡ್ಬಿಟ್ಟು ಅವ್ರನ್ನ ಪಾಪ ಪ್ಯಾರಲಲ್ಲಿ ಕೆಲಸ ಮಾಡೋ ಥರ ಮಾಡ್ದ. ನೋಡಿ, ಇದು ಆಲ್ರೆಡಿ ಅರ್ಧಂಬರ್ಧ ಅರ್ಧಂಬರ್ಧ ಅಲ್ಲ, ಒಂದಿಷ್ಟು ಬಾಕ್ಸ್ಗಳು ರೆಡಿ ಮಾಡಿದ್ದಾರೆ. ನೆಕ್ಸ್ಟ್ ಅವರು ಅದನ್ನ ಆಯಾ ಜಾಗಕ್ಕೆ ಕೂರಿಸ್ಬೇಕು. ಇನ್ನು ಕೆಲವು ಕಡೆ ಕಟಿಂಗ್ಗಳು ನಡೀತಾನೆ ಇದೆ, ಕಟಿಂಗು ಜೋಡಿಸೋದು ಎಲ್ಲ ನಡೀತಾನೆ ಇದೆ. ನೋಡಿ, ಕಿಚನ್ ಅಲ್ಲಿ ಇದೊಂದು ಎಲೆಕ್ಟ್ರಿಕಲ್ ಪಾಯಿಂಟ್ ಇದ್ದಿದ್ದಿಲ್ಲ, ಅದನ್ನ ನಾನು ಮಾಡಿಸ್ಕೊಂಡೆ ಆಕ್ಚುಲಿ, ಇಲ್ಲೊಂದು ಬೇಕಾಗಿತ್ತು ಅಂತ. ಅದು ಓವನ್ಗೋಸ್ಕರ ಸ್ಪೆಸಿಫಿಕಲಿ ಅಲ್ಲೊಂದು ಓವನ್ ಬರುತ್ತೆ, ಓವನ್ಗೋಸ್ಕರ ಅಂತ ಅದೊಂದು ಪಾಯಿಂಟ್ ಮಾಡಿಸಿದ್ವಿ. ಇದು ಲಿವಿಂಗ್ ರೂಮ್ ಅಲ್ಲಿ ಇಷ್ಟು ನೋಡಿ, ಇಷ್ಟು ಬಾಕ್ಸ್ಗಳು ಜೋಡಣೆ ಆಗಿದೆ ಇವಾಗಿನ್ನು ಸಂಪೂರ್ಣ ಆಗಿಲ್ಲ ಇನ್ನು. ಇದು ಅದಕ್ಕೆ ಹಂತ ಹಂತವಾಗಿ ಚೇಂಜ್ ಆಗಿರೋದನ್ನ ನಾನು ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ವಿಡಿಯೋಗಳನ್ನ ಮಾಡಿರ್ತಕ್ಕಂಥದ್ದು. ದಿನೇ ದಿನೇ ಕಾರ್ಪೆಂಟರ್ಗಳು ಕೆಲಸ ಮಾಡ್ತಾ ಮಾಡ್ತಾ ಹೇಗೆ ಬದಲಾಗ್ತಾ ಅನ್ನೋದನ್ನ ನಾನು ತೋರಿಸ್ಬೇಕಾಗಿತ್ತು. ಹಾಗಾಗಿ ಪ್ರತಿಯೊಂದನ್ನು ಕೂಡ ರೆಕಾರ್ಡ್ ಮಾಡಿದ್ದೀನಿ. ಸ್ವಲ್ಪ ಬೋರಿಂಗ್ ಅನ್ಸ್ಬೋದು, ಸ್ವಲ್ಪ ಓಡಿಸ್ಕೊಂಡು ನೋಡಿ, ನೀವು ಫಾರ್ವರ್ಡ್ ಮಾಡ್ಕೊಂಡು ನೋಡಿ. ಇದೆಲ್ಲ ಅವರ ಕಾರ್ಪೆಂಟ್ರಿ ವರ್ಕ್ಗಳು, ಅವರ ಟೂಲ್ಸ್ ಹೆಂಗೆ ಯೂಸ್ ಮಾಡ್ತಾರೆ, ಉಪಯೋಗಿಸ್ತಾರೆ, ಹೋಲ್ ಮಾಡೋಕ್ಕಾಗ್ಲಿ ಕಟ್ ಮಾಡೋಕ್ಕಾಗ್ಲಿ ಅನ್ನೋದನ್ನ ನೋಡಿ. ಇದೊಂದು ಇದೊಂದು ಆಕ್ಚುಲಿ ಡ್ರಾವರ್ದೊಂದು ಬಾಕ್ಸ್ ಇದು. ಅದು ನೋಡಿ ಹೇಗೆ ಅವರು ಜಾಯಿಂಟ್ ಮಾಡ್ತಾ ಇದ್ದಾರೆ. ಸಿಂಪಲ್ ಎರಡು, ಈ ಕಡೆ ಎರಡು, ಆ ಕಡೆ ಎರಡು ಸ್ಕ್ರೂಗಳು ಹಾಕ್ತಾರೆ, ವುಡನ್ ಸ್ಕ್ರೂಗಳು ಹಾಕ್ತಾರೆ, ಅದು ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ಇದು ಇದೊಂದು ಬಾಕ್ಸು ಎಲ್ಲಿಂದು ಅನ್ನೋದು ನನಗೆ ಸ್ಪಷ್ಟತೆ ಇಲ್ಲ ಇವಾಗ, ಆಕ್ಚುಲಿ ಮರ್ತೋಗ್ಬಿಟ್ಟಿದ್ದೀನಿ. ಆಕ್ಚುಲಿ ಲಿವಿಂಗ್ ರೂಮಲ್ಲೇ ಅಂತ ಕಾಣುತ್ತೆ, ಅಲ್ಲಿ ಎಲ್ಲೋ ಬರುತ್ತೆ ಬಾಕ್ಸು. ಬಹುಶಃ ಕರೆಕ್ಟ್ ಪಾರ್ಟಿಷನ್ ಮಾಡಿದೀವಿ ನಾವು ಲಿವಿಂಗ್ ರೂಮಲ್ಲಿ. ಆ ಟಿವಿ ಇರ್ತಕ್ಕಂಥ ಜಾಗಕ್ಕೂ ಮತ್ತು ಈ ಕಡೆ ಒಂದು ಡೈನಿಂಗ್ ಟೇಬಲ್ ಹಾಕಕ್ಕೋಸ್ಕರ ಒಂದು ಚಿಕ್ಕ ಪಾರ್ಟಿಷನ್ ಮಾಡಿದ್ದೆ, ಅದಕ್ಕೋಸ್ಕರ. ಇದು ನೋಡಿ ಗ್ರಾನೈಟ್ಗಳು ಸೆಲೆಕ್ಷನ್ ಮಾಡಕ್ ಹೋಗಿದ್ದು ನಾನು. ಕಿಚನ್ಗೆ ಯಾವ ತರ ಗ್ರಾನೈಟ್ ಬೇಕು ಅಂತ ಎರಡು ಮೂರು ಅಂಗಡಿಗೆ ಹೋಗಿದ್ದೆ. ಈ ಅಂಗಡಿಯಲ್ಲಿ ನಾನು ತಗೊಂಡ್ಲಿಲ್ಲ, ಬೇರೆ ಅಂಗಡಿಯಲ್ಲಿ ತಗೊಂಡು ಕೊನೆಗೆ. ಬಟ್ ಇದೊಂದು ಟೈಪ್ ಆಫ್ ಗ್ರಾನೈಟು. ಆರ್ಡರ್ ಕೊಟ್ಟು ಅವರು ಕಟ್ ಮಾಡಿ ಎಲ್ಲ ತಂದು ಹಾಕೊಟ್ಟು ಹೋಗ್ಬಿಡ್ತಾರೆ. ನೀವೇನು ಮಾಡೋ ಏನ್ ಬೇಕು ಅಂತ ಅವರೇ ಬಂದು ಮೆಜರ್ಮೆಂಟ್ ತಗೊಂಡು ಗ್ರಾನೈಟ್ ನೀಟಾಗಿ ಕಟ್ ಮಾಡಿ ತಂದು ಇನ್ಸ್ಟಾಲೇಷನ್ ಮಾಡಿ ಕೊಟ್ಟು ಹೋಗ್ತಾರೆ. ಈಗ ಇನ್ನೊಂದು ಹಂತದಲ್ಲಿ ನೋಡಿ, ಕಿಚನ್ ಅಲ್ಲಿ ಆಲ್ರೆಡಿ ಬಾಕ್ಸ್ಗಳು ಕೂತಿದೆ ಕೆಳಗಡೆ ನೋಡ್ಬೋದು. ಇದ್ರ ಮೇಲ್ಗಡೆ ಗ್ರಾನೈಟ್ಗಳು ಕೂತ್ಕೊಳ್ಳುತ್ತೆ. ಬೆಡ್ರೂಮ್ ಅಲ್ಲಿ, ಮಾಸ್ಟರ್ ಬೆಡ್ರೂಮ್ ಅಲ್ಲಿ ಆಲ್ರೆಡಿ ವಾರ್ಡ್ರೋಬ್ ಕೂತು ಬೆಡ್ ಆಮೇಲೆ ಕಾಟು ಪ್ಲೇಸ್ಮೆಂಟ್ ಆಗಿದೆ. ಇದ್ರ ಹಿಂದ್ಗಡೆ ಡ್ರೆಸ್ಸಿಂಗ್ ಟೇಬಲ್ ಕೂಡ ರೆಡಿ ಆಗಿದೆ, ಇನ್ನು ಫಿನಿಶಿಂಗ್ ಕೆಲಸ ಬಾಕಿ ಇದೆ. ಓಕೆ, ಇಲ್ಲಿ ಸ್ಟಡಿ ಟೇಬಲ್ಲು, ಅದ್ರ ಪಕ್ಕದಲ್ಲಿ ಒಂದು ಸ್ಟೋರೇಜು, ಅದ್ರ ಪಕ್ಕದಲ್ಲಿ ಓಕೆ ಕಾಟು, ಆಮೇಲೆ ನನ್ನ ಮಗಳ ವಾರ್ಡ್ರೋಬು. ಇದು ನೋಡಿ ಪ್ಯಾರಲಿ ಟೈಲ್ಸ್ ವರ್ಕು ನಡೀತಾ ಇದೆ. ತುಂಬಾ ಅನ್ಈಸಿ ಫೀಲ್ ಮಾಡ್ತಾರೆ ಆಕ್ಚುಲಿ ಕಾರ್ಪೆಂಟರ್ಗಳು ಇದನ್ನ. ಆಕ್ಚುಲಿ ಇನ್ ಬಿಟ್ವೀನ್ ಸ್ವಲ್ಪ ಆರ್ಗ್ಯುಮೆಂಟ್ ಆಗಿತ್ತು ನಮಗೂ ಕಾರ್ಪೆಂಟರ್ಗಳಿಗೆ, but because he was frustrated, ಆಗಲ್ಲ ಸರ್ ಈ ಧೂಳಲ್ಲಿ ಕೆಲಸ ಮಾಡೋಕ್ಕೆ ಅಂತ. ಬಟ್ ಏನೋ ಹಂಗೋ ಮಾಡಿ ಕನ್ವಿನ್ಸ್ ಮಾಡಿ ಮಾಡಿದ್ವಿ, ಕೊನೆಗೂ ಫೈನಲಿ ಮಾಡಿಕೊಟ್ರು. ಹ್ಮ್ ನೋಡಿ, ಇದೊಂದು ಬಾಕ್ಸ್, ಇದು ಆ್ಯಕ್ಚುಲಿ ಟ್ರಾಲಿ ಯೂನಿಟ್ಗೋಸ್ಕರ ಮಾಡಿರೋ ಬಾಕ್ಸ್ ಅದು. ನೋಡಿ ಅದು ಓಕೆ. ಇವನ್ ಫೈನಲಿ ಚಿಲ್ಡ್ರನ್ ಬೆಡ್ರೂಮಲ್ಲಿ ಒಂದು ಕಾಟ್ ರೆಡಿ ಆಗಿದೆ. ಹ್ಮ್ ಕತ್ಲೆಯಲ್ಲಿ ತೆಗ್ದಿರ್ತಕ್ಕಂಥದ್ದು ದೇವ್ರ ಮನೆ ಬಾಕ್ಸ್ ರೆಡಿ ಇದೆ ಮೂಲೆಯಲ್ಲಿ. ಈ ಕಡೆ ಯು ಪಿ ಎಸ್ ಬಾಕ್ಸು ಕೂಡ ಅದಕ್ಕೆ ಜಾಯ್ನ್ ಆಗಿ ಇನ್ಸ್ಟಾಲೇಷನ್ ಆಗ್ತದೆ. ಇದು ಆ್ಯಕ್ಚುಲಿ ಇಲ್ಲಿ ಇಲ್ಲೇ ನಾನು ಗ್ರಾನೈಟ್ ಪರ್ಚೇಸ್ ಮಾಡಿದ್ದು. ಅದೊಂದು ಚಿಕ್ಕ ತುಣುಕು ಕಟ್ ಮಾಡಿ ಹೇಗೆ ಅವರು ಅದನ್ನು ಇದು ಮಾಡ್ತಾರೆ ನನ್ನ ಗ್ರಾನೈಟ್ನ, ಇದನ್ನ ಆ್ಯಕ್ಚುಲಿ ಇದರ ಪಾಲಿಶ್ ಎಲ್ಲ ಇಲ್ಲೇ ಮಾಡ್ಕೊಂಬಂದು ಕೊನೆಗೆ ಬಂದು ಇನ್ಸ್ಟಾಲೇಷನ್ ಮಾಡ್ತಾರೆ. ಇದು ಫ್ರಂಟ್ ವಾಲ್ಗೆ ಟೈಲ್ಸ್ ಕೂರ್ಸೋಕ್ಕೋಸ್ಕರ ಅವರು ಏನು ಗೋಡೆನ ಸ್ವಲ್ಪ ಡ್ಯಾಮೇಜ್ ಮಾಡ್ತಾರೆ ಮಷಿನ್ಸಲ್ಲಿ. ಅದು ಇದು ಫೈನಲಿ ಬಾತ್ರೂಮ್ ಟೈಲ್ಸ್ ಕೆಲಸ ನಡೀತಾ ಇದೆ. ಕಿಚನಲ್ಲೂ ಕೂಡ ಅದೇ ಥರ ಈ ಥರ ಸ್ಕ್ರ್ಯಾಚ್ ಮಾಡಿದ್ರೆ ಟೈಲ್ಸು ಗಾರೆ ಅಂದರೆ ಸಿಮೆಂಟ್ ಮೇಲೆ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ ಅಂತ ವಾಲ್ನ ಒಂದಿಷ್ಟು ರಬ್ ಮಾಡಿ ಸ್ಕ್ರ್ಯಾಚ್ ಮಾಡ್ಕೊತಾರೆ. ಓಕೆ ನೋಡಿ, ಟಿ ವಿ ಯೂನಿಟ್ ಇಷ್ಟು ಕೂತ್ಕೊಂಡಿದೆ. ನಮ್ಮ ಕಾರ್ಪೆಂಟ್ರು ಅಸಿಸ್ಟೆಂಟು ನೋಡಿ, ನಮ್ಮ ಟೈಲ್ಸ್ ಮಾಸ್ಟ್ರು ಬಾಲ್ಕನಿಯಲ್ಲಿ ಆಲ್ಮೋಸ್ಟ್ ಟೈಲ್ಸ್ ಕೆಲಸ ಮುಗಿಸಿದ್ದಾರೆ. ನೈಸ್. ಇದು ಫ್ರಂಟಲ್ಲಿ ಎರಡು ವಾಲ್ ಇದೆ, ಅದಕ್ಕೆ ಪ್ಲಸ್ ಫ್ಲೋರಿಂಗ್ ಟೈಲ್ಸ್. ಅದು ಸದ್ಯಕ್ಕೆ ಇದು ವಾಲ್ ಟೈಲ್ಸ್ ಮಾಡ್ತಾ ಇದ್ದಾರೆ, ಫ್ಲೋರಿಂಗ್ ಟೈಲ್ಸ್ ನೆಕ್ಸ್ಟ್ ಬರುತ್ತೆ, ಫ್ಲೋರ್ ಟೈಲ್ಸ್ ಹಾಕ್ತಾರೆ. ಅದು ಕಾಂಬಿನೇಷನ್ ಒಂದು ಕಲರ್ ಹಾಕ್ಸಿದ್ದೀವಿ. ನೋಡಿ, ಇದು ಕಟಿಂಗ್ ಮಷೀನ್, ಟೈಲ್ಸ್ನ ಎಷ್ಟು ನೀಟಾಗಿ ಒಳ್ಳೆ ಗ್ಲಾಸ್ ಕಟ್ ಮಾಡೋಕ್ಕೆ ಹೇಗೆ ಮಾಡ್ತಾರೆ ಅದೇ ಥರ ಟೈಲ್ಸ್ನ ಹೆಂಗೆ ಕಟ್ ಮಾಡ್ತಾರೆ ಅಷ್ಟೇ. ಒಂದು ಎಳ್ದ ಹೊಡೆದ ಕಟ್ ಆಗೋಯ್ತು ಅಷ್ಟೇ. ಬಟ್ ಸ್ವಲ್ಪ ಮನುಷ್ಯ ಗಡಿಬಿಡಿ ಕೆಲಸ, ಬಟ್ ಚೆನ್ನಾಗೇ ಮಾಡ್ತಾನೆ. ಸ್ವಲ್ಪ ಹೇಳಿ ಹೇಳಿ ಮಾಡಿಸ್ಕೊಬೇಕಾಗುತ್ತೆ ಕೆಲವುದನ್ನೆಲ್ಲ. ಅವ್ರಿಗೂ ಕೆಲವುದೆಲ್ಲ ಐಡಿಯಾಸ್ ಇರಲ್ಲ, ನಾವೇ ಕೊಡಬೇಕಾಗುತ್ತೆ. ಈ ಕೂರ್ಸಿ ಆ ಕೂರ್ಸಿ ಅಂತಂದರೆ ನೀಟಾಗಿ ಕೂರ್ಸಿ ಕೊಡ್ತಾರೆ. ಬೇಸಿಕಲಿ ಇದು ನೋಡಿ, ಇದು ಟೈಲ್ಸು ಜಾಯಿಂಟ್ ಆಗೋ ಜಾಗ. ಸೊ ನೀಟಾಗಿ ಫಿನಿಶಿಂಗ್ ಬರಲಿ ಅಂತ ಎಡ್ಜ್ಗಳನ್ನ ಅವರು ಸ್ವಲ್ಪ ಪಾಲಿಶ್ ಮಾಡ್ತಾರೆ, ಅಂದರೆ ಫಿನಿಶಿಂಗ್ ಮಾಡ್ತಾರೆ ಮಷಿನ್. ಇದು ಕಿಚನ್ ವಾಲ್ ಟೈಲ್ಸು ವೈಟ್ ಯಾಕಂತ ತುಂಬ ಜನ ಕೇಳಿದ್ರು, ನಾನು ಬ್ರೈಟ್ನೆಸ್ಸು ಲೈಟ್ ರಿಫ್ಲೆಕ್ಟ್ ಆಗಿ ಬ್ರೈಟ್ನೆಸ್ ಬರಲಿ ಅಂತ ಸ್ವಲ್ಪ ವೈಟ್ ಟೈಲ್ಸ್ ಹಾಕಿದ್ದೀವಿ ಅಂತ. ಇದು ಫ್ರಂಟಲ್ಲಿ ನೋಡಿ ಆದಷ್ಟು ಕಂಪ್ಲೀಟ್ ಆಗಿದೆ ಟೈಲ್ಸ್ ಕೆಲಸ. ಇದು ಫಾಲ್ ಸೀಲಿಂಗ್ ಕಂಪ್ಲೀಟ್ ಆಗಿದೆ, ಬಾತ್ರೂಮ್ ಟೈಲ್ಸು ಕಂಪ್ಲೀಟ್ ಆಗಿದೆ ಆಲ್ಮೋಸ್ಟು. ಇದು ನೈಟಲ್ಲಿ ಒಂದಿನ ತೆಗ್ದಿರ್ತಕ್ಕಂಥದ್ದು. ದೇವ್ರ ಮನೆಯೂ ಪಾರ್ಷಲಿ ಫಿನಿಶ್ ಆಗಿದೆ. ಕಿಚನ್ನು ಏನೋ ಸ್ವಲ್ಪ ಕೆಲಸ ಬಾಕಿ ಇದೆ, ಅದು ನಮ್ಮ ಕ್ಲೀನಿಂಗ್ ಗೀಲಿಂಗ್ ಏನೋ ಮಾಡ್ತಾ ಇದ್ದಾರೆ ನೋಡಿ. ಫೈನಲಿ ಇದು ಆ್ಯಕ್ಚುಲಿ ಟ್ರಾಲಿ ಯೂನಿಟ್ನ ಕೂರ್ಸೋಕ್ಕೆ ಒಳಗಡೆ ಆ ಬಾಕ್ಸ್ ಒಳಗಡೆ ಟ್ರಾಲಿ ಯೂನಿಟ್ ಕೂತ್ಕೊಳ್ಳುತ್ತೆ, ಅದಕ್ಕೆ ರೆಡಿ ಮಾಡ್ತಕ್ಕಂಥದ್ದು. ಇದು ಡೇ ಟೈಮಲ್ಲಿ ಓ ಎಲೆಕ್ಟ್ರಿಕಲ್ ವರ್ಕು ಮುಗ್ದಿದ್ದಿಲ್ಲ ಕರೆಕ್ಟ್. ಸೊ ಇವಾಗ ನಡೀತಾ ಇದೆ ಎಲೆಕ್ಟ್ರಿಕಲ್ ವರ್ಕು. ಎಲೆಕ್ಟ್ರಿಕಲ್ ವರ್ಕು ಆದಮೇಲೆ ಕೆಳಗಡೆ ಫಾಲ್ ಸೀಲಿಂಗ್ ಹಾಕ್ತಾರೆ ಅವರು, P O P. With video ಸ್ವಲ್ಪ ಲೆಂತಿನೇ ಇದೆ, ನಾನು ಕಟ್ ಮಾಡೋಕ್ಕೆ ಹೋಗಲಿಲ್ಲ ಜಾಸ್ತಿ, ಸ್ವಲ್ಪ ಡೀಟೇಲ್ ಆಗಿ ಇರಲಿ ನೋಡೋರಿಗೆ ಅಂತ. ಇದು ಚಿಲ್ಡ್ರನ್ ಬೆಡ್ರೂಮ್.
ಇಷ್ಟು ಫಿನಿಶ್ ಆಗಿದೆ, ಇನ್ನೂ ತುಂಬ ಫಿನಿಶ್ ಆಗೋದಿದೆ. ಫೈನಲಿ ನೋಡಿ ಹಾಲ್ ಇಷ್ಟು ಫಿನಿಶ್ ಆಗಿದೆ. ದೇವರು ಮಂಟಪ ಮೇಲ್ಗಡೆದು ರೆಡಿ ಮಾಡ್ತಾ ಇದ್ದಾನೆ ಅವನು. ಇದು ಎಕ್ಸ್ಟ್ರಾ ಒಂದು switch point, electrical point ready ಮಾಡಿಸ್ತಾ ಇದ್ದೀನಿ. ಇದು ಹಾಬ್ ಕೂರ್ಸೋಕ್ಕೆ ಕಟಿಂಗ್ ನಡೀತಾ ಇದೆ. ಗ್ರಾನೈಟ್ ಅವರೇ ಬಂದು ಕಟ್ ಮಾಡಿಕೊಡ್ತಾರೆ. ಹಾಬ್ದು ಸೈಜ್ ಕೊಟ್ಬಿಟ್ರೆ ಆಯ್ತು ಅವರಿಗೆ, ಅವರೇ ಬಂದು ಕಟ್ ಮಾಡಿ ನೀಟಾಗಿ ಕೂರಿಸ್ಕೊಟ್ಟು ಹೋಗ್ತಾರೆ. ಸೊ that ಏನು ಲೀಕೇಜ್ ಇರಬಾರ್ದು ಕೆಳಗಡೆ ಅನ್ನೋದಕ್ಕೆ, ಅದಕ್ಕೋಸ್ಕರ ಅಡಿಗಡೆ ರಬ್ಬರ್ಗಳೆಲ್ಲ ಹಾಕಿ ಏನು ಮಾಡಿಕೊಡ್ತಾರೆ. ಬಟ್ ಇದು ಆ್ಯಕ್ಚುಲಿ ಹಾಬ್ ಇನ್ಸ್ಟಾಲ್ ಮಾಡೋನೇ ಮಾಡ್ತಾನೆ. ಇದು ಫ್ರಂಟಲ್ಲಿ ಫ್ಲೋರ್ಗೆ ಒಂದು ಟೈಲ್ಸ್ ಹಾಕೋಣ ಅನಿಸ್ತು, ಅದಕ್ಕೆ ಅದಕ್ಕೆ ವಾಲ್ ಟೈಲ್ಸ್ ಮ್ಯಾಚಿಂಗಿಗೆ ಒಂದು ಟೈಲ್ಸ್ ತೊಗೊಂಡು ಅದನ್ನು ಕೂರಿಸಿದ್ದೀವಿ. ನೋಡೋಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಸಿ ಎನ್ ಸಿ ಕಟಿಂಗ್ ನಡೀತಾ ಇದೆ. ದೇವ್ರ ಮನೆ ಡೋರ್ನ ಸ್ವಲ್ಪ ಡಿಸೈನೇ ಕಟ್ ಮಾಡಿ ಅವರೇ ಕೊಡ್ತಾರೆ. ಡಿಸೈನ್ ಚೂಸ್ ಮಾಡಿದ್ರೆ ನೀಟಾಗಿ ಅವರೇ ಕಟ್ ಮಾಡಿ ಡೋರ್ನ ಕೊಡ್ತಾರೆ. ಒಂದು ಡೋರ್ಗೆ ತೌಸಂಡ್ ರುಪೀಸ್ ತೊಗೊಂಡ್ರು, ಬಟ್ ಕಾಸ್ಟ್ ಎಫೆಕ್ಟಿವೇ ಅನಿಸ್ತು ಕಂಪ್ಯಾರಿಟಿವ್ಲಿ. ಇದು ನೋಡಿ ಡಿಸೈನು ನಾನು ಸೆಲೆಕ್ಟ್ ಮಾಡಿದ್ದು ಎಲ್ಲ ಅವ್ರದ್ದು ಮಷೀನು. ಸುಮ್ಮನೆ ಎವ್ರಿಥಿಂಗ್ ರೆಕಾರ್ಡ್ ಮಾಡಿದೆ. ತುಂಬ ಇದೆಲ್ಲ ಸ್ವಲ್ಪ ಲೆಂತಿ ಆಗ್ಬೋದು, ಹೇಗೆ ನಡೆಯುತ್ತೆ ಸಿ ಎನ್ ಸಿ ಕಟ್ಟಿಂಗ್ಸು ಅನ್ನೋದನ್ನು ಅದ್ರ ಬಗ್ಗೆ ಸ್ವಲ್ಪ ತಿಳುವಳಿಕೆ ಕೊಡೋಣ ಅಂತ ಇದನ್ನು ರೆಕಾರ್ಡ್ ಮಾಡಿದೆ ಅಷ್ಟೇ. ಸೆಂಟ್ರ್ ಪಾಯಿಂಟ್ ಅವನು ನೀಟಾಗಿ ಐಡೆಂಟಿಫೈ ಮಾಡಿ ಸೆಂಟ್ರ್ ಪಾಯಿಂಟ್ನ ಅಲ್ಲಿ ಮಾರ್ಕ್ ಮಾಡಿಕೊಂಡು ಅದರ ನಂತರ ಕಟಿಂಗ್ ಶುರು ಮಾಡಿಸ್ತಾರೆ ಅಷ್ಟೇ. ಇಮೇಜ್ ಸೆಲೆಕ್ಟ್ ಮಾಡಿದ್ರು, ಮಷೀನಿಗೆ ಪುಷ್ ಮಾಡಿದ್ರು ಅಷ್ಟೇ. ಆ್ಯಂಡ್ ಇಲ್ಲಿ ಚಾಲು ಮಾಡ್ತಾ ಇದ್ದಂಗೆ ನೀಟಾಗಿ ಮೇಲ್ಗಡೆಯಿಂದ ಕಟ್ ಮಾಡ್ಕೊಂತ ಬರುತ್ತದು. ಅಲ್ಲಿಂದ ನೀಟಾಗಿ ಕಟ್ ಮಾಡ್ಕೊಂಡ್ ಬರುತ್ತೆ. ಹ್ಮ್ ಬಹುಶಃ ಅಲೈನ್ಮೆಂಟ್ ಸರಿ ಇದ್ದಿಲ್ಲ ಅಂತ ಮತ್ತೇನೋ ರಿಯಲೈನ್ ಮಾಡಿದ್ರು ಅವರು. ಶುರು ಆಯ್ತು ನೋಡಿ ಕಟ್ಟಿಂಗ್.
ಇದು ಫ್ರಂಟ್ ಡೋರು ಅವ್ರು ಪಾಲಿಶ್ ಮಾಡಿ ಕೊಟ್ಟಿದ್ರು ಬಿಲ್ಡರ್ ಆದರೆ, ಬಟ್ ಸ್ಟಿಲ್ ಎರಡು ಬೆಡ್ರೂಮ್ ಡೋರ್ಗೆ ಕಲರ್ ಮ್ಯಾಚ್ ಆಗ್ಲಿಕ್ಕೋಸ್ಕರ ಇದನ್ನು ಇನ್ನೊಂದು ಸಲ ರೀಪಾಲಿಶ್ ಮಾಡಿಸಿದೆ. ನೋಡಿ, ಅದು ಎರಡು ಡೋರು ಪಾಲಿಶ್ ಆಗಿರೋದು, ಅದು ಪಾ ಅದು ಸ್ಪ್ರೇ ಮಷಿನ್ ಅದು ನೋಡಿದ್ರೆ ನೀವು ಇವಾಗ ಮೂವ್ ಆಗಿದ್ದು. ಇದು ಆ್ಯಕ್ಚುಲಿ ಬಟ್ಟೆ ಒಣಸೋಕ್ಕೆ ಹ್ಯಾಂಗಿಂಗು ಆನ್ಲೈನ್ ಆರ್ಡರ್ ಮಾಡಿದ್ರೆ ಒಂದು ಮೂರು ಸಾವಿರದ ಎಂಟುನೂರು ರೂಪಾಯಿ ಏನೋ ಖರ್ಚಾಯ್ತು ನನಗೆ. ಅದು ಬಸ್ ಇದ್ರ ಮೇಲೆ ಹೋಗುತ್ತೆ, ಕಡ್ಡಿ ಉದ್ದ ಎಷ್ಟು ಅದ್ರ ಮೇಲೆ ಹೋಗುತ್ತೆ. ಇದು ನನಗೆ I think ಇದು ಏಯ್ಟ್ ಫೀಟದು ಅಥವಾ ಸಿಕ್ಸ್ ಫೀಟದು ಉದ್ದದ್ದು ಸಿಕ್ಸ್ ಕಡ್ಡಿಗಳನ್ನ ಏನೋ ಇನ್ಸ್ಟಾಲ್ ಮಾಡಿಕೊಂಡೆ. Around three thousand eight hundred five thou five hundred ಏನೋ ಆಯಿತು, ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಅಂತ ಕಾಣುತ್ತೆ, ಇನ್ಕ್ಲೂಡಿಂಗ್ ಇನ್ಸ್ಟಾಲೇಷನ್ ಮೆಟೀರಿಯಲ್ ಎಲ್ಲ ಸೇರಿ. ಸೊ ಅದು ಪಾಲಿಶಿಂಗ್ ವರ್ಕು ಎಲ್ಲ ಕಡೆ ಪೇಪರ್ ಅಂಟಿಸ್ಕೊಂಡು ಮಾಡ್ತಾ ಇದ್ದಾರೆ. ಸೊ ದಟ್ಟನು ಮತ್ತೆ ಗಲೀಜಾಗಬಾರ್ದು ಅಂತ ಪೇಂಟಿಂಗ್ ನಡೀತಾ ಇದೆ, ಫಾಲ್ ಸೀಲಿಂಗ್ದು ಪೇಂಟಿಂಗು. ಸೊ ಇದು ನಾವು ಲೈಟು ಸೆಲೆಕ್ಟ್ ಮಾಡೋಕ್ಕೆ ಹೋಗಿದ್ದಂಥ ಅಂಗಡಿ. ವೆರೈಟೀಸ್ ಆಫ್ ಲೈಟಿಂಗ್ಗಳು ಸಿಗ್ತವೆ ಚಾಂಡಲಿಯರ್ಸ್ ಥರ. ಅಂದರೆ ಕಾಸ್ಟ್ ಇದು ತುಂಬ ಸ್ವಲ್ಪ ಕಮ್ಮಿ ರೇಟು ಚಾಂಡಲಿಯರ್ಸ್, ನಾವು ತುಂಬ ಎಕ್ಸ್ಪೆನ್ಸಿವ್ ಏನು ಹಾಕೋಕ್ಕೆ ಹೋಗಿಲ್ಲ. ಇದ್ದಿದ್ರಲ್ಲೇ ಸ್ವಲ್ಪ ಕಾಸ್ಟ್ ಎಫೆಕ್ಟಿವ್ ಚಾಂಡಲಿಯರ್ ಲೈಟ್ಸ್ ತಂದು ಹಾಕಿದ್ವಿ ಮನೆಗೆ. ಚೆನ್ನಾಗಿದೆ. ನಿಮಗೆ ಯಾವ್ಯಾವ ವೆರೈಟೀಸ್ ಬೇಕೋ ಎಲ್ಲ ಥರದ್ದಿದೆ. ಇದು ಆಲ್ಮೋಸ್ಟ್ ಎಲೆಕ್ಟ್ರಿಕಲ್ ವರ್ಕೆಲ್ಲ ಫಿನಿಶ್ ಆಗಿ I would say ಒಂದು ಏಯ್ಟಿ ಪರ್ಸೆಂಟ್ ಕೆಲಸ, ಏಯ್ಟಿ ಟು ನೈಂಟಿ ಪರ್ಸೆಂಟ್ ಕೆಲಸ ಆಗಿದ್ದ ಸ್ಟೇಜಲ್ಲಿ ತೆಗ್ದಿದ್ದ ವಿಡಿಯೋ ಸ್ವಲ್ಪ ಹಿಂದೆ ಹೋಯಿತು. ಅಂದರೆ ಈ ವಿಡಿಯೋ ಸ್ವಲ್ಪ ಹಿಂದಕ್ಕೆ ಬರಬೇಕಾಗಿತ್ತು, ಇದ್ರ ಹಿಂದಿನ ವಿಡಿಯೋ ಮುಂದಕ್ಕೆ ಬರಬೇಕಾಗಿತ್ತು ಬಹುಶಃ. ಸ್ವಲ್ಪ ಆಚೆ ಈಚೆ ಆಯಿತು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಲ್ರೆಡಿ ಅದು ಕೂತಿದೆ, ಫಾಬ್ ಕೂತು ಅದ್ರ ಮೇಲೆ ಬಾಕ್ಸು ಮುಚ್ಚಿದ್ದಾರೆ ಗಲೀಜಾಗಬಾರ್ದು ಅಂತ. ನೋಡಿ, ಟ್ರಾಲಿನೂ ಕೂರ್ಸಾಗಿದೆ ಆಲ್ರೆಡಿ, ಬರೀ ಬಾಕ್ಸ್ ಖಾಲಿ ಬಾಕ್ಸ್ ಇತ್ತು. ಇದು almost say I would say ninety percent complete ಆಗಿರ್ತಕ್ಕಂಥ ಸ್ಟೇಜಲ್ಲಿ ತೆಗ್ದಿರ್ತಕ್ಕಂಥ ವಿಡಿಯೋ. ಅದು ಪಾರ್ಟೇಷನ್ನು ಸೆಂಟ್ರಲ್ಲಿ. ಇದು ಟಿ ವಿ ಯೂನಿಟು. ಮಾಸ್ಟರ್ ಬೆಡ್ರೂಮ್ಗೆ ಹೋಗ್ತಾ ಇದ್ದೀನಿ. ಇಲ್ಲೂ ಕೂಡ ಎಲ್ಲ ರೆಡಿಯಾಗಿದೆ. ವಾರ್ಡ್ರೋಬ್ಗೊಂದು ಡೋರ್ ಕೂತ್ಕೊಬೇಕು, ದರಿಷ್ಟು ಡೋರ್ ಲೇಟರ್ ಸ್ಟೇಜಲ್ಲಿ ಬಂತದು. I think ಗೃಹ ಪ್ರವೇಶ ಆಗಿ ಎರಡು ದಿನದ ನಂತರ ಏನೋ ಬಂದು ಇನ್ಸ್ಟಾಲ್ ಮಾಡಿಕೊಟ್ಟು ಹೋದ್ರೆ ಆ್ಯಕ್ಚುಲಿ ಅದನ್ನು. ಇದು ಮನೆ ಮುಂದೆ ಒಂದು ವಾಲ್ ಔಟ್ ಸೈಡಿಂದ ಸ್ವಲ್ಪ ಗಲೀಜಾಗಿತ್ತು. ಈ ವರ್ಕರ್ಗಳು ಉಗಿದು ಮಾಡಿ ಏನೋ ಮಾಡಿ ಪಾನ್ ಪರಾಗ್ ಉಗಿದು ಏನೋ ಮಾಡಿದ್ರು, ಅದಕ್ಕೋಸ್ಕರ ಒಂದಿಷ್ಟು ಪೇಂಟ್ ಹೊಡ್ಸ್ಕೊಂಡೆ. ಫೈನಲಿ ಲೈಟ್ಗಳು ಕೂರಿಸ್ತಾ, ಚಾಂಡೇಲಿಯರ್ ಲೈಟು ಕೂರಿಸ್ತಾ ಇದ್ದಿದ್ದು ವಿಡಿಯೋ ಅದು. ಇದು hand wash, storage plus finally finish ಆಗಿರ್ತಕ್ಕಂಥ ಕಿಚನ್ನು. ನೋಡಿ, ಹಾಬ್ ಕೂತಿದೆ, ಚಿಮಣಿ ಕೂತಿದೆ, ಸಿಂಕು ಕೂತಿದೆ.
ಇದು ಆ್ಯಕ್ಚುಲಿ ಗೃಹ ಪ್ರವೇಶದ ಸಾಯಂಕಾಲ, ಅಂದರೆ ಹಿಂದಿನ ದಿನದ ಸಾಯಂಕಾಲ ತೆಗ್ದಿದ್ದ ವಿಡಿಯೋ. ಸೊ ಚಿಲ್ಡ್ರನ್ ಬೆಡ್ರೂಮ್ಗೆ ವಾರ್ಡ್ರೋಬ್ ಡೋರು ಗೊತ್ತಾಗಿದೆ. This is I think final video. ಎಲ್ಲ ಕ್ಲೀನ್ ಮಾಡ್ಕೊಂಡು ಒಂದ್ಸಲ ಒಂದು ಕಡೆಯಿಂದ ತೆಗ್ದಿದ್ದ ವಿಡಿಯೋ ಅಂತ ಕಾಣುತ್ತೆ. ದೇವ್ರ ಮನೆ ಸಂಪೂರ್ಣವಾಗಿ ತೆಗ್ದಿಲ್ಲ ನಾನು. ಹೌದು, ಎಲ್ಲ ಕ್ಲೀನಿಂಗ್ ಮಾಡಿ ಅವತ್ತು ರಾತ್ರಿ ಆ್ಯಕ್ಚುಲಿ ಪೂಜೆ ಇದ್ದಿದ್ದು, ಮಧ್ಯರಾತ್ರಿ ಪೂಜೆ. ಹ್ಮ್. ನೋಡಿ, ಎಲ್ಲ ಕ್ಲೀನಿಂಗ್ ನಡೀತಾ ಇದೆ ಆ್ಯಕ್ಚುಲಿ. ಫೈನಲಿ ಅಂತೂ ಹಾಲು ಉಕ್ಸಿದ್ರು. ಇದು ಪೂಜೆ ದಿನ ಸ್ವಲ್ಪ ಲೀಕೇಜ್ ಆಗಿತ್ತು ಕೆಳಗಡೆ, ಅದು ನಮ್ಮ ಕರೆದು ಸರಿ ಮಾಡಿಸ್ಕೊಂಡೆ ನಾನು. ಡೋರ್ಗಳು ಸಾಫ್ಟ್ ಕ್ಲೋಸೇ, ಬಟ್ ಅದನ್ನು ಹತ್ತಿರದಿಂದ ಎಳೆದು ಬಿಟ್ಟರೆ ಆ ಥರ ಪಟ್ಟನ್ನು ಬೀಳುತ್ತೆ. ಸ್ವಲ್ಪ ದೂರದಿಂದ ಎಳೆದು ಬಿಟ್ಟರೆ ನೀಟಾಗಿ ಸಾಫ್ಟಾಗಿ ಕ್ಲೋಸ್ ಆಗುತ್ತೆ ಡೋರ್ಗಳು. ಈ ಥರ ಕ್ಲೋಸ್ ಆಗಬೇಕು. ಕೆಲವುದೆಲ್ಲ ಸ್ವಲ್ಪ ಡಿಫೆಕ್ಟ್ ಇತ್ತು, ಅದನ್ನು ಮತ್ತೆ ಲೇಟರ್ ಸ್ಟೇಜಲ್ಲಿ ಸರಿ ಮಾಡಿಸ್ಕೊಂಡ್ವಿ ಅವ್ರ ಹತ್ರನೇ. ಇದು ಆ್ಯಕ್ಚುಲಿ ಅರಿಸ್ಟೋ ಡೋರ್ ಅಂತ ಕರೀತಾರೆ, ಬಟ್ ಅದೇ glass door, metal frame, actually aluminium frame. ಎರಡು ಡೋರ್ಗೆ ಅರೌಂಡ್ ಫಿಫ್ಟಿ ಸಿಕ್ಸ್ ತೌಸಂಡ್ ಏನೋ ಸ್ಪೆಂಡ್ ಮಾಡಬೇಕಾಯ್ತು ನಾವು ಆ್ಯಕ್ಚುಲಿ, ಇದೊಂದು ಇರಲಿ ಅಂತ. ಇವಳು ನನ್ನ ಪುಟಾಣಿ ಚಿಕ್ಕ ಮಗಳು, ಆವಾಗ ಇನ್ನೂ ಸ್ವಲ್ಪ ನಡೆಯಕ್ಕೆ ಕಷ್ಟಪಡೋಳು, ಇವಾಗ ಮನೆ ತುಂಬ ಓಡಾಡ್ತಾಳೆ. ಈ ಮನೆಗೆ ಬಂದು ಆಲ್ರೆಡಿ ಒಂದು ವರ್ಷ ಆಯಿತು. ನಾನು, ನನ್ನ ಹೆಂಡತಿ, ನನ್ನ ಇಬ್ಬರು ಮಕ್ಕಳು ಆಲ್ರೆಡಿ ಇಲ್ಲಿ ವಾಸ ಮಾಡೋಕ್ಕೆ ಶುರು ಮಾಡಿದ್ವಿ ಗೃಹಪ್ರವೇಶದ ನಂತರ. ಚೆನ್ನಾಗಿದೆ, ಫೀಲಿಂಗ್ ತುಂಬ ಚೆನ್ನಾಗಿದೆ. ಸ್ವಂತ ಮನೆಯಲ್ಲಿ ಇರೋ ಕನಸು ಕೊನೆಗೂ ನನಸಾಯಿತು. ಚಿಕ್ಕ ಸಾಲ ಇದ್ದರೂ ಕೂಡ
ಹ್ಯಾಪಿಯಾಗಿದ್ದೀವಿ. ಇದು ಈ ವಿಡಿಯೋ ಎಡಿಟ್ ಮಾಡೋ ಟೈಮಲ್ಲಿ ಇದೊಂದು ವಿಡಿಯೋ ಬೇಕು ಅನಿಸ್ತು. ಸಂಪೂರ್ಣವಾಗಿ ಎಲ್ಲ ಸಾಮಾನುಗಳು ಜೋಡಿಸಿದ ಮೇಲೆ ಆ್ಯಕ್ಚುಲಿ ಹೆಂಗೆ ಕಾಣುತ್ತೆ ಮನೆ ಅನ್ನೋದು. ಇದು ನಮ್ಮ ಕಿಚನು. ಇದೇ ನೋಡಿ ಟ್ರಾಲಿ ಯೂನಿಟ್ ಅಂತ ಹೇಳ್ತಿದ್ನಲ್ಲ, ತುಂಬ ಉಪಯೋಗ ಉಪಯೋಗಕ್ಕೆ ಬರುತ್ತೆ ಇದು ಆ್ಯಕ್ಚುಲಿ ಇನ್ಸ್ಟಾಲ್ ಮಾಡಿದ್ರೆ. ನೋಡಿ, ತುಂಬ ಸಾಮಾನುಗಳು ಹಿಡಿಯುತ್ತೆ. ನೋಡಿ, ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿರುತ್ತೆ, ಮಕ್ಕಳಿರೋ ಮನೆ ಅಂದಮೇಲೆ ಹೇಗೆ ಇರುತ್ತೆ. ತುಂಬ ಸೊಳ್ಳೆಗಳ ಕಾಟ, ಅದನ್ನು ತಡೆಯೋಕ್ಕೋಸ್ಕರ ಫ್ರಂಟು ಮತ್ತು ಬ್ಯಾಕ್ ಡೋರಿಗೆ ಮೆಶ್ ಹಾಕಿದ್ವಿ. ಅದಕ್ಕೆ ನೋಡ್ಬೋದು, ಫ್ರಂಟ್ ಡೋರಲ್ಲಿ ಮೆಶ್ ಇದೆ. ಡೋರ್ ಆಗಲೂ ಓಪನ್ ಇಡ್ಬೋದು ನೀವು ಆ್ಯಕ್ಚುಲಿ ಮೆಶ್ ಹಾಕೊಂಬಿಟ್ರೆ. ತುಂಬ ಚೆನ್ನಾಗಿದೆ ಸ್ಲೈಡಿಂಗ್ ಮೆಶ್ಶು. ಸ್ವಲ್ಪ ರಿಸರ್ಚ್ ಮಾಡಿ ತೊಗೊಂಡಿದ್ದೇವೆ ನಾವು. ನೈಸ್. ಇವಳು ನಮ್ಮ ಪುಟ್ಟ ಮಗಳು, ಇವಾಗ ಮಾತಾಡ್ತಾಳೆ ಸಣ್ಣ ಪುಟ್ಟದ್ದು.
ಮುದ್ದು, ಏನ್ ಮಾಡ್ತಿದ್ಯಮ್ಮ? ಕೆತ್ತ ಮಾಡ್ತಿದ್ಯಾ ನೀನು?
ನಾನು ಕೆಲಸ ಮಾಡೋ ಡೆಸ್ಕ್ ಮೇಲೆ ಕೂತ್ಕೊಂಡು ಏನೋ ತರಲೆ ಮಾಡ್ತಾಯಿದ್ದಾಳೆ.
ಏನ್ ಕೆತ್ತ ಮಾಡ್ತಿದ್ಯಾ?
ಇದಿಷ್ಟು ನಮ್ಮ ಮನೆ ಇಂಟೀರಿಯರು, ಆಮೇಲೆ ಇಂಟೀರಿಯರ್ ಆದಮೇಲೆ ಪರಿವರ್ತನೆಗೊಂಡಿರ್ತಕ್ಕಂಥ ಒಂದು ವಿಡಿಯೋ. ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅತಿ ಹೆಚ್ಚು ವ್ಯೂಸ್ ಬರೋ ಥರ ಮಾಡಿಕೊಡಿ. <laughs> Jokes apart.
ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.